ಜನನಿ ಸುದ್ದಿವಾಹಿನಿ ವೀಕ್ಷಕರೇ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ವೇದನಾದದ ರಜತ ಮಹೋತ್ಸವ ರಾಷ್ಟ್ರೀಯ ಸಂಗೀತೋತ್ಸವ ಜನವರಿ ಹನ್ನೊಂದರಿಂದ ನಾಲ್ಕು ದಿನ ಪ್ರೀತಿಯಿಂದ ಆಹ್ವಾನಿಸಿದ್ದಾರೆ ವಿದೂಷಿ ವಸುಧಾ ಶರ್ಮಾ. ಜನವರಿ ಹದಿನೆಂಟು ಮತ್ತು ಹತ್ತೊಂಬತ್ತು ಬೆಂಗಳೂರಿನಲ್ಲಿ ಬ್ರಾಹ್ಮಣ ಮಹಾಸಮ್ಮೇಳನ ಸುವರ್ಣ ಸಂಭ್ರಮ. ಸಹೃದಯ ಬಳಗದಿಂದ ಸಾಧಕ ಸನ್ಮಾನ ಸಂಪನ್ನಗೊಂಡ ಸಾಗರೋತ್ಸವ ಎರಡ್ ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮ. ಜನವರಿ ಹದಿನೈದು ಸಾಗರ ತಾಲೂಕು ಮಟ್ಟದ ಮಕ್ಕಳ ಸಾಹಿತ್ಯ ಸಮ್ಮೇಳನ ಬಿಂದು ಬಿ ಸರ್ವಾಧ್ಯಕ್ಷರಾಗಿ ಆಯ್ಕೆ, ಗೋಷ್ಠಿ ವಿಷಯ ಮಾಧ್ಯಮ. ನಾಳೆ ಮಾರುತಿಪುರದಲ್ಲಿ ಶುಭ ಲಕ್ಷಣ ಯಕ್ಷಗಾನ. ಐವತ್ತೇಳು ವರ್ಷಗಳ ತಿರುಗಾಟದ ಗಜಗಟ್ಟಿ ವೃತ್ತಿ ಮೇಳ ಸಾಲಿಗ್ರಾಮ. ಸಾಗರದ ವೇದನಾದ ಪ್ರತಿಷ್ಠಾನ ಶ್ರೀ ಸದ್ಗುರು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ವಿದ್ಯಾಲಯದ ಗಾನಯಾನದ ಬೆಳ್ಳಿ ಹೆಜ್ಜೆ ಪಂಚವಿಂಶ ರಜತ ಸಂಭ್ರಮದ ರಾಷ್ಟ್ರೀಯ ಸಂಗೀತೋತ್ಸವ ಕಾರ್ಯಕ್ರಮ ಜನವರಿ ಹನ್ನೊಂದರಿಂದ ಹದಿನಾಲ್ಕರವರೆಗೆ ನಾಲ್ಕು ದಿನಗಳ ಕಾಲ ಇಲ್ಲಿನ ಗಾಂಧಿ ಮೈದಾನದಲ್ಲಿ ನಡೆಯಲಿದೆ. ಅಂತಾರಾಷ್ಟ್ರೀಯ ಖ್ಯಾತಿಯ ಕಲಾವಿದರು ಈ ಸಂಗೀತೋತ್ಸವದಲ್ಲಿ ಗಾನ ನೀಡಲಿದ್ದಾರೆ. ಈ ಕುರಿತು ರಜತ ಸಂಭ್ರಮಕ್ಕೆ ಸಂಸ್ಥೆಯ ಪ್ರಮುಖರಾದ ವಸುಧಾ ಶರ್ಮಾ ಸಹೃದಯರನ್ನು ಆಹ್ವಾನಿಸಿರುವುದು ಹೀಗೆ.
ಎಲ್ಲ ಸಂಗೀತಾಸಕ್ತ ಬಂಧುಗಳಿಗೆ ನಮಸ್ಕಾರಗಳು. ವೇದನಾದ ಪ್ರತಿಷ್ಠಾನ ಶ್ರೀ ಸದ್ಗುರು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ವಿದ್ಯಾಲಯದ ರಜತ ಸಂಭ್ರಮ ಅಂದರೆ ಇಪ್ಪತ್ತೈದನೇ ಸಂಗೀತೋತ್ಸವವು ಇದೇ ಬರುವ ಜನವರಿ ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕರಂದು ಸಾಗರದ ಗಾಂಧಿ ಮೈದಾನದಲ್ಲಿ ಅತಿ ವಿಜೃಂಭಣೆಯಿಂದ ನಡೆಯಲಿದೆ. ಈ ಕಾರ್ಯಕ್ರಮಗಳಲ್ಲಿ ಆ, ನಾಡಿನ ಹಾಗೂ ಹೊರನಾಡಿನ ಅನೇಕ ವಿದ್ವಾಂಸರುಗಳು ಭಾಗವಹಿಸಲಿದ್ದು ನಮಗೆಲ್ಲರಿಗೂ ಸಂಗೀತದ ರಸದೌತಣವನ್ನು ಬಡಿಸಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಸಾಕ್ಷಿಯಾಗಿರಿ ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಎಲ್ಲರೂ ಬನ್ನಿ.
ಜನವರಿ ಹದಿನೆಂಟು ಮತ್ತು ಹತ್ತೊಂಬತ್ತರಂದು ಬೆಂಗಳೂರಿನ ಅರಮನೆ ಮೈದಾನದ ತ್ರಿಪುರವಾಸಿನಿ ಸಭಾಂಗಣದಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಸುವರ್ಣ ಸಂಭ್ರಮ ಬ್ರಾಹ್ಮಣ ಮಹಾಸಮ್ಮೇಳನ ವಿಶ್ವಾಮಿತ್ರ ಎನ್ನುವ ಶೀರ್ಷಿಕೆ ಅಡಿಯಲ್ಲಿ ಕಾರ್ಯಕ್ರಮ ಜರುಗಲಿದೆ. ಈ ಕುರಿತು ಇಲ್ಲಿನ ರಾಘವೇಶ್ವರ ಸಭಾಭವನದಲ್ಲಿ ಸಾಗರ ತಾಲೂಕು ಬ್ರಾಹ್ಮಣ ಮಹಾಸಭಾದ ಪೂರ್ವ ಸಿದ್ಧತಾ ಸಭೆ ತಾಲೂಕು ಅಧ್ಯಕ್ಷ ರವೀಶ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಈ ವೇಳೆ ಮಾತನಾಡಿದ ಅವರು, ಸಂಸ್ಕಾರ, ಸಂಘಟನೆ, ಸ್ವಾವಲಂಬನೆ ಎಂಬ ಧ್ಯೇಯದಡಿ ವೇದ, ಧರ್ಮ, ಸಂಸ್ಕೃತಿ ಹಾಗೂ ಸಂಸ್ಕಾರಗಳ ಸಂರಕ್ಷಣೆಯ ಗುರಿ ಹೊಂದಿ ಸಮ್ಮೇಳನ ನಡೆಯಲಿದೆ ಮತ್ತು ಸಂಘಟನೆಯ ಮೂಲಕ ನಮ್ಮ ಧ್ವನಿಯನ್ನು ಎಲ್ಲಾ ಕ್ಷೇತ್ರದಲ್ಲೂ ರೂಢಿಸಬೇಕಿದೆ. ಹಾಗಾಗಿ ಸಮ್ಮೇಳನದಲ್ಲಿ ಎಲ್ಲರೂ ಪಾಲ್ಗೊಳ್ಳಬೇಕು ಎಂದು ಮನವಿ ಮಾಡಿದರು. ತಾಲೂಕು ಪ್ರಧಾನ ಕಾರ್ಯದರ್ಶಿ ಸುದರ್ಶನ್ ಮಾತನಾಡಿ, ಎರಡು ದಿನಗಳ ಸಮ್ಮೇಳನದಲ್ಲಿ ನಾಡಿನ ಎಲ್ಲ ಮಠದ ಯತಿವರ್ಣ್ಯರು ಪಾಲ್ಗೊಂಡು ಮಾರ್ಗದರ್ಶನ ನೀಡಲಿದ್ದಾರೆ. ಜನವರಿ ಹದಿನೆಂಟರ ಬೆಳಗ್ಗೆ ಏಳು ಗಂಟೆಗೆ ಸಮ್ಮೇಳನದ ಧ್ವಜಾರೋಹಣದಿಂದ ಆರಂಭಗೊಂಡು ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು, ಗೌರವ ಸಮರ್ಪಣೆ, ವಿಚಾರಗೋಷ್ಠಿ, ವಿಪ್ರ ಸನ್ಮಾನ, ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಧರ್ಮಸಭೆಗಳು ಆಯೋಜನೆಗೊಂಡಿದೆ. ಕೇಂದ್ರ ಮತ್ತು ರಾಜ್ಯದ ರಾಜಕೀಯ ನೇತಾರರು ಸಮ್ಮೇಳನದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದು ಹೇಳಿದರು. ಬ್ರಾಹ್ಮಣ ಸಭಾದ ಕೆಜಿ ರಾಘವೇಂದ್ರ, ಕಾಳಿಂಗರಾವ್, ವಿನಾಯಕ್ ಜೋಯಿಸ್, ವೈ ಮೋಹನ್, ಸಮಾಜದ ಹಿರಿಯರಾದ ಯುಎಚ್ ರಾಮಪ್ಪ, ಹವ್ಯಕ ಮಂಡಲದ ಅಧ್ಯಕ್ಷ ಮುರಳಿ ಗೀಜಾರ್ ಸೇರಿದಂತೆ ಮತ್ತಿತರ ಪ್ರಮುಖರು ಈ ಸಂದರ್ಭ ಹಾಜರಿದ್ದರು.
ಇನ್ನು ಅತಿ ಮುಖ್ಯವಾಗಿ ನಮ್ಮ ಈ ಸಮ್ಮೇಳನ ಯಶಸ್ವಿ ಸಾಗರದ ಕಡೆಯಿಂದ ಆಗಬೇಕು ಅಂದರೆ ನಮ್ಮ ಮಠದ ಕಡೆಯಿಂದನೇ ಆಗಬೇಕು. ಹಾಗಾಗಿ ಹೆಚ್ಚಿನ ಮಠದ ಭಕ್ತರೆಲ್ಲ ನಾವು ಸೇರ್ಕೊಂಡಿದ್ದೇವೆ. ನಮ್ಮದು ವಾಟ್ಸಪ್ ಇದೆ, ನಮ್ಮ ಕೆಳ ಹಂತದಲ್ಲಿ ಗುರಿಕಾರರು ಇದ್ದಾರೆ. ಹಾಗಾಗಿ ಮುರಳಿಯವರೇ, ನಮ್ಮ ನಿಮಗೂ ಶ್ರೀ ನಮ್ಮ ಶ್ರೀಗಳಿಂದ ಬರ್ಬೋದು ಅಂತೇನೆ. ಹಾಗೆ ನಮ್ಮ ಕಡೆಯಿಂದಲೂ ಒಂದಿಷ್ಟು.
ರಾಜ್ಯದಲ್ಲಿ ಮೈಸೂರು ನಂತರ ಅತಿ ಹೆಚ್ಚು ಸಾಂಸ್ಕೃತಿಕ ಸಾಹಿತ್ಯ ಕಾರ್ಯಕ್ರಮ ನಡೆಯುವುದು ಸಾಗರದಲ್ಲಿ ಎಂದು ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಶಾಸಕ ಬೇಳೂರು ಗೋಪಾಲಕೃಷ್ಣ ಅಭಿಪ್ರಾಯ ವ್ಯಕ್ತಪಡಿಸಿದರು. ಗಾಂಧಿ ಮೈದಾನದ ರಂಗಮಂದಿರದಲ್ಲಿ ಸಾಗರ ಸುತ್ತ ಪತ್ರಿಕೆಯ ಸಹೃದಯ ಬಳಗ ಮತ್ತು ತಾಲೂಕು ಇತಿಹಾಸ ವೇದಿಕೆ ಆಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಇಪ್ಪತ್ನಾಲ್ಕನೇ ವರ್ಷದ ಸಾಗರೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡುತ್ತಿದ್ದರು. ಸಹೃದಯ ಬಳಗ ಸತತ ಇಪ್ಪತ್ನಾಲ್ಕು ವರ್ಷಗಳಿಂದ ಸಾಗರೋತ್ಸವ ಕಾರ್ಯಕ್ರಮ ನಡೆಸಿ ರಾಷ್ಟ್ರ ಮತ್ತು ರಾಜ್ಯ ಮಟ್ಟದ ಸಾಧಕರನ್ನು ಸನ್ಮಾನಿಸಿಕೊಂಡು ಬರುತ್ತಿರುವುದು ಅಭಿನಂದನಾರ್ಹ ಸಂಗತಿ. ಸಾಧಕರನ್ನು ಸನ್ಮಾನಿಸುವುದರಿಂದ ಅವರ ಸಾಧನೆ ಇತರರಿಗೆ ಪ್ರೇರಣೆಯಾಗಲಿದೆ ಎಂದು ಹೇಳಿದರು. ಕೆಳದಿ ರಾಜಗುರು ಹಿರೇಮಠದ ಡಾಕ್ಟರ್ ಮಹೇಶ್ವರ ಶಿವಾಚಾರ್ಯ ಸ್ವಾಮೀಜಿಗಳು ಸಾನ್ನಿಧ್ಯ ವಹಿಸಿ ಕಲೆ, ಸಾಹಿತ್ಯ, ಸಾಂಸ್ಕೃತಿಕ ಚಟುವಟಿಕೆಗಳು ಮನಸ್ಸಿನ ದುಗುಡಗಳನ್ನು ದೂರ ಮಾಡುವ ಜೊತೆಗೆ ಶಾಂತಿ ನೆಲೆಸುವಂತೆ ಮಾಡುತ್ತದೆ ಎಂದು ಹೇಳಿದರು. ಆಪ್ಕೋಸ್ ಅಧ್ಯಕ್ಷ ಬಿ ಎ ಇಂದುಧರ್ ಬೇಸೂರು, ನಗರಸಭಾ ಸದಸ್ಯ ಆರ್ ಶ್ರೀನಿವಾಸ್ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಶಿಕ್ಷಣ ತಜ್ಞ ಡಾಕ್ಟರ್ ರಾಮಚಂದ್ರಪ್ಪ ಬೆಂಗಳೂರು, ಇತಿಹಾಸ ತಜ್ಞ ಡಾಕ್ಟರ್ ಕೊಟ್ರೇಶ್ ಕೆ ತುಮಕೂರು, ಉದ್ಯಮಿ ಸೈಯದ್ ಇಕ್ಬಾಲ್, ಧರ್ಮದರ್ಶಿ ಅಶ್ವಿನಿ ಕುಮಾರ್, ಸಹಕಾರಿ ಮಹೇಶ್ ಎಚ್ ಎಸ್ ತೀರ್ಥಹಳ್ಳಿ, ರಾಜಕಾರಣಿ ತೀನಾ ಶ್ರೀನಿವಾಸ್, ಬಹುಮುಖ ಪ್ರತಿಭೆ ಡಾಕ್ಟರ್ ಪವಿತ್ರ ಕೆಎಸ್, ಜಾನಪದ ಕಲಾವಿದ ಟೀಕಪ್ಪ ಕಣ್ಣೂರು ಇವರುಗಳಿಗೆ ಸಹೃದಯ ಪ್ರಶಸ್ತಿ ನೀಡಿ ಪುರಸ್ಕರಿಸಲಾಯಿತು. ಸಹೃದಯ ಬಳಗದ ಅಧ್ಯಕ್ಷ ಜಿ ನಾಗೇಶ್ ಅಧ್ಯಕ್ಷತೆ ವಹಿಸಿದ್ದರು. K H Jnaneshwarappa, N Santosh Kumar, G Parameshwarappa, Chetan Raj Kannur ಹಾಜರಿದ್ದರು. ಲೋಕೇಶ್ ಕುಮಾರ್ ಸ್ವಾಗತಿಸಿ ಡಾಕ್ಟರ್ ಕೆಳದಿ ವೆಂಕಟೇಶ್ ಜೋಯಿಸ್ ಅಭಿನಂದಿತರ ಕುರಿತು ಮಾತನಾಡಿದರು. ಎಸ್ ಜಿ ಶಿವಯೋಗಿ ವಂದಿಸಿ ವಿಟಿ ಸ್ವಾಮಿ ನಿರೂಪಿಸಿದರು. ನಂತರ ನಾಗರಾಜ್ ಜೋಗಿ ತಂಡದಿಂದ ಜೋಗಿಪದ, ಶಾರದಾಂಬ ಸಾಂಸ್ಕೃತಿಕ ಕಲಾ ಕೇಂದ್ರದಿಂದ ಭರತನಾಟ್ಯ, ಶಿಯಾನ್ ಪಂಚಪ್ಪ ತಂಡದಿಂದ ಕರಾಟೆ ಪ್ರದರ್ಶನ, ದೈವಜ್ಞ ಚಿಣ್ಣರ ಚಂಡೆ ಬಳಗದಿಂದ ಚಂಡೆ ವಾದನ, ಡಾಕ್ಟರ್ ನಟರಾಜ್ ಹುಲಿಕಲ್ಲು ಮತ್ತು ತಂಡದಿಂದ ಪವಾಡ ರಹಸ್ಯ ಬಯಲು, ಕಾಮಿಡಿ ಕಿಲಾಡಿ ಖ್ಯಾತಿಯ ರಮೇಶ್ ಬಾಬು ಮೈಸೂರು ಅವರಿಂದ ನಗೆ ಹಬ್ಬ ಕಾರ್ಯಕ್ರಮ ನಡೆಯಿತು. ಸಾಗರ ಕನ್ನಡ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ವೇದಿಕೆಯಿಂದ ಶಿಕ್ಷಣ ಇಲಾಖೆ ಸಹಕಾರದಲ್ಲಿ ನಡೆಸುವ ಸಾಗರ ತಾಲೂಕು ಮಟ್ಟದ ಹದಿಮೂರನೇ ಮಕ್ಕಳ ಸಾಹಿತ್ಯ ಸಮ್ಮೇಳನ ಜನವರಿ ಹದಿನೈದರಂದು ಗಾಂಧಿ ಮೈದಾನದಲ್ಲಿ ಆಯೋಜನೆಗೊಂಡಿದೆ. ಇದರ ಸರ್ವಾಧ್ಯಕ್ಷರಾಗಿ ಆವಿನಹಳ್ಳಿ ಸರ್ಕಾರಿ ಪ್ರೌಢಶಾಲೆಯ ಎಂಟನೇ ತರಗತಿ ವಿದ್ಯಾರ್ಥಿನಿ ಬಿಂದು ಬಿ ಅವರು ಆಯ್ಕೆಯಾಗಿದ್ದಾರೆ ಎಂದು ಪ್ರಕಟಣೆ ತಿಳಿಸಿದೆ. ಯಕ್ಷಗಾನದ ಬಡಗುತಿಟ್ಟಿನ ವೃತ್ತಿ ಮೇಳದಲ್ಲಿ ಗಜಗಟ್ಟಿ ಮೇಳ ಎನಿಸಿಕೊಂಡ ಐವತ್ತೇಳು ವರ್ಷದ ತಿರುಗಾಟದ ಸಾಲಿಗ್ರಾಮ ಮೇಳದ ಈ ವರ್ಷದ ತಿರುಗಾಟದ ಸೂಪರ್ ಹಿಟ್ ಪ್ರಸಂಗ ಶುಭ ಲಕ್ಷಣ ಪ್ರದರ್ಶನ ನಾಳೆ ಗುರುವಾರ ಹೊಸನಗರ ತಾಲೂಕು ಮಾರುತಿಪುರ ಸರ್ಕಾರಿ ಶಾಲಾ ಮೈದಾನದಲ್ಲಿ ರಾತ್ರಿ ಒಂಬತ್ತು ಮೂವತ್ತರಿಂದ ನಡೆಯಲಿದೆ. ಪ್ರಸಿದ್ಧ ಭಾಗವತರಾದ ಚಂದ್ರಕಾಂತ್ ಮೂಡಬೆಳ್ಳೆ, ಸುಜನ್ ಗಣೇಶ್ ಹೆಗಡೆ ಕುಂಡುಮನೆಯವರ ಹೊಸ ಹೊಸ ರಾಗಗಳ ಅಪರೂಪದ ಪದ್ಯ, ಎನ್ ಜಿ ಹೆಗಡೆ ಏಕಕಾಲದಲ್ಲಿ ಆರು ಮದ್ದಲೆ ನುಡಿಸುವ ಶಶಿಕುಮಾರ್ ಆಚಾರ್ಯರ ಮದ್ದಲೆಯ ಕೈಚಳಕ, ರಾಕೇಶ್ ಮಲ್ಯ, ಗುರುದತ್ ಚಂಡೆ ಸಾತ್, ಶಶಿಕಾಂತ್ ಶೆಟ್ಟಿ ಅವರ ಭಾವನಾತ್ಮಕ ಸ್ತ್ರೀವೇಷ, ಕ್ಯಾದಗಿ ಕಾರ್ತಿಕ್ ಪಾಂಡೇಶ್ವರ ಅವರ ನಕ್ಕು ನಗಿಸುವ ಹಾಸ್ಯ, ಪ್ರಸನ್ನ ಶೆಟ್ಟಿಗಾರ್, ಮಂಕಿ, ಅರಳಿಸುರುಳಿ, ಯುವರಾಜ್, ಪ್ರಣವ್ ಸೇರಿದಂತೆ ಇನ್ನು ಹಲವು ಯುವ ಕಲಾವಿದರ ಪಡೆಯ ಸುಂದರ ಕುಣಿತ ಈ ಪ್ರದರ್ಶನದ ವಿಶೇಷ. ಸಹೃದಯರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಪ್ರೋತ್ಸಾಹಿಸುವುದಕ್ಕೆ ಸಂಘಟಕರು ಕೋರಿಕೊಂಡಿದ್ದಾರೆ.
ಕ್ಷಣ ಶುಭ ಲಕ್ಷಣ ಶುಭ ಲಕ್ಷಣ ತನತೋ ದಿನತೋ ಎನ್ನುತ್ತ ತನತೋ ದಿನತೋ.